ಆರೋಗ್ಯ ಸಮಸ್ಯೆ ಆಗಬಹುದು, ಮತ್ತೆ ಮನೆಯಲ್ಲಿ ನೆಮ್ಮದಿ ಇರಲ್ಲ, ಈ ಕಂಕಣ ಬಲದ್ದಾಗಬಹುದು, ಮನುಷ್ಯನಲ್ಲಿ ನೂರಾರು ಒಂದು ಸಮಸ್ಯೆ ಇರುತ್ತೆ ಸರ್. ಈ ಒಂದು ಕೋರಿಕೆ ಯಂತ್ರದಲ್ಲಿ ಬರ್ದು ಈ ಮರಕ್ಕೆ ಹೊಡೆಯೋದ್ರಿಂದ 9 ವಾರ ಅನ್ನೋದು ಆ ಮರಕ್ಕೆ ಏನೊಂದು ಮುಡುಪು ಕಟ್ತಾರೋ ನಮ್ಮ ಕೋರಿಕೆ ಅತಿ ವೇಗವಾಗಿ ಈಡೇರುತ್ತೆ ಸರ್.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ಆ ಪೀಠ ಹೊರ್ತೆ ಫಸ್ಟ್ ಟೈಮ್ ಹೊರ್ತಾ ಇರೋದು ನನಗೂ ಗೊತ್ತಿರಲಿಲ್ಲ. ಅದು ಎತ್ಕೊಂಡಾಗ ಅವರೇ ಒರ್ಸಿದ ಮೇಲೆ ತುಂಬ ಭಾರ ಇತ್ತು. ಎತ್ಕೊಳ್ತಾ ಎತ್ಕೊಳ್ತಾ ಅದೇನಾಯ್ತು ನನಗೆ ಗೊತ್ತಿಲ್ಲ, ಭಾರನೂ ಅನಿಸಿಲ್ಲ. ನಂಗೆ ಮುಂಚೆನೇ ಸೊಂಟ ತುಂಬ ನೋವಿತ್ತು. ಅಮ್ಮನೂ ಆರೋಗ್ಯ ಸಮಸ್ಯೆ ಐತೆ ಸ್ವಲ್ಪ ಅಂತಂತ ಹೇಳಿದ್ರು. ಅದು ಎತ್ಕೊಂಡ್ಮೇಲೆ ಸೊಂಟ ನೋವು ಸ್ವಲ್ಪ ಹೋಯ್ತು, ಪರವಾಗಿಲ್ಲ ಅನ್ನಿಸ್ತು ನನಗೂ. ಅವ್ರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ಅಮ್ಮ ಇಳಿಸಿದ್ಮೇಲೆ ಆಮೇಲೆ ಮಾಮೂಲಿ ಥರ ಆಯಿತು. ನನಗೆ ನಂಬಿಕೆ ಬಂತು, ಪರವಾಗಿಲ್ಲ.
ಇದು ಒಂದು ಮರ ಇದು ಅಂದ್ರೆ ಇದು ಬಂದು 100 ವರ್ಷದ ಹಿಂದೆ ಇರೋಂಥ ಮರ. ಅಂದ್ರೆ ತಪಸ್ವಿಗಳು ಆವಾಗ ಋಷಿ ಮುನಿಗಳೆಲ್ಲರನ್ನು ಈ ಒಂದು ತಪಸ್ ಮರದ ಕೆಳಗಡೆ ಒಂದು ತಪ ಮಾಡ್ತಾ ಇತ್ತು ಅಂತ ಒಂದು ಮರ ಇದು. ಇದರಲ್ಲಿ ಏನಂದ್ರೆ ವಿಶೇಷವಾಗಿ ಈ ಮರಕ್ಕೊಂದು ನಾವು ಏನೊಂದು ಕೋರಿಕೆ ಅನ್ನೋದು ಒಂದು ಶೀಟಲ್ಲಿ ಬರ್ದು ನಾವು ಈ ಮರಕ್ಕೆ ಏನೋ ಒಂದು ಸಲ್ಲಿಸ್ತಿರೋ ಆ ಒಂದು ಕೋರಿಕೆ ಅನ್ನೋದು ಅತಿ ವೇಗವಾಗಿ ಒಂದು 9 ವಾರ ನೀವು ಒಂದು ಮುಡುಪು ಕಟ್ಟೋದ್ರೊಳಗಡೆ ಒಂದು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಈಗ ಬಂದು ತ್ರಿಶೂಲ ನೋಡಿ, ಮೂರೊಂದು ತ್ರಿಕೋಣ ಆಕಾರವಾಗಿದೆ. ಈ ತ್ರಿಕೋಣ ಆಕಾರ ಏನಂದ್ರೆ ನಮ್ಮ ಮುಕ್ತಾಯ, ಅಂದ್ರೆ ನಮ್ಮ ಒಂದು ಕಷ್ಟಗಳೆಲ್ಲನೂ ಇದಕ್ಕೆ ಹೊಡೆದಿತ್ತಾದ್ಮೇಲೆ ಈ ತ್ರಿಶೂಲಕ ಒಂದೊಂದು ದಾರ ಮೂರ್ ಕಿತ ಕಟ್ಟಿದ್ರೆ ನಮ್ಮ ಒಂದು ಇಷ್ಟಾರ್ಥಗಳೆಲ್ಲನೂ ಅತಿ ವೇಗವಾಗಿ ಒಂದು ನೆರವೇರುತ್ತೆ. ಒಂದು ಪಿರಮಿಡ್ ಆಕಾರವಾಗಿರುವಂಥದ್ದು. ಪಿರಮಿಡ್ ಆಕಾರವಾಗಿರೋದ್ರಿಂದ ಏನಂದ್ರೆ ನಮ್ಮ ಕೆಲಸಗಳೆಲ್ಲ ಅತಿ ವೇಗವಾಗಿ ಆಗ್ಬರುತ್ತೆ.
ನನ್ನ ಹೆಸರು ಮೇಘನಾ. ನಾನು ದೇವನಹಳ್ಳಿ ತಾಲೂಕು ಕಡೆಯಿಂದ ವಿಶ್ವನಾಥಪುರದಿಂದ ಬಂದಿದ್ದೀನಿ. ನನಗಿಲ್ಲಿ ಫಸ್ಟ್ ಟೈಮ್ ಮೊಬೈಲಲ್ಲಿ ನೋಡಿ ನನಗನ್ನಿಸ್ತು ಬರಬೇಕು ಅಂತ. ಇಲ್ಲಿ ಎಲ್ಲ ವಾತಾವರಣ ನೋಡಿದ್ಮೇಲೆ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ನಾನು ಇದರಲ್ಲಿ ಎಲ್ಲ ಕೇಳಬೇಕು, ಅದ್ರ ಕಲ್ಲು ತಿರುಗುತ್ತಲ್ಲ ಅದ್ರ ಮೇಲೆ ನಂಬಿಕೆ ಇರಲಿಲ್ಲ. ಅಮ್ಮನ ಕೇಳಬೇಕು ಅಂತ ಎಲ್ಲರನ್ನೂ ನೋಡ್ತಾ ಇದ್ರೆ ಅದಷ್ಟಕ್ಕದೇ ತಿರ್ಗೋದು ನೋಡ್ತಾ ಇದ್ರೆ ಅದ್ರ ಮೇಲೆ ನಂಬಿಕೆ ಬರ್ತು. ಅಮ್ಮನ ಕೇಳಬೇಕು ಅಂತ ನನಗೆ ನಂಬಿಕೆ ಬಂದಮೇಲೆ ನಾನು ಅಮ್ಮನ ಹತ್ರ ಕೇಳಿದೆ. ಅಮ್ಮ ಅದೇ ಅಲ್ಲಿ ಬೇರೆ ಬೇರೆ ಎಲ್ಲವರು ಪ್ರಶ್ನೆ ಕೇಳ್ತಾ ಇದ್ರೆ ನನಗೂ ಅದ್ರ ಮೇಲೆ ನಂಬಿಕೆ ಬಂದ ಮೇಲೆನೆ ನನಗೂ ಆಮೇಲೆ ಕೇಳಬೇಕು ಅನ್ನಿಸ್ತು. ನನಗೆ ಕೇಳಿದ ಮುಂಚೆನೆ ನನಗೆ ಇಲ್ಲಿ 100% ಆಗುತ್ತೆ ಅಂತ ನಂಬಿಕೆ ಮೇಲೆನೆ ನಾನು ಬಂದಿರೋದು. ನನ್ಗೆ ಅನುಕೂಲ ಆಗುತ್ತೆ ಅಂತ ನಂಬಿಕೆಯಿಂದನೇ ನಾನು ಇಲ್ಲಿಗೆ ಬಂದಿದ್ದೀನಿ. ಅದು ಅಮ್ಮಗೆ ಬಿಟ್ಟಿದ್ದು, ಅಮ್ಮ ನನ್ಗೆ ನೆರವೇರಿಸ್ತಾಳೆ ಅಂತ ನಾನು ನಂಬಿದ್ದೀನಿ. ನನಗೆ ಹಿಂಗೆ ಮನೆ ಕಡೆ ಸ್ವಲ್ಪ ಸಮಸ್ಯೆ ಇತ್ತು, ಅದರಿಂದನೇ ನಾನು ಬಂದಿರೋದು. ನನಗೆ ಅಂತ ಒಂದು ಮನೆ ಆಗಬೇಕು ಅಂತ ನನ್ನ ಆಸೆ, ಅದು ಅಮ್ಮ ನೆರವೇರಿಸ್ತಾಳೆ ಅಂತ ನನಗೆ ನಂಬಿಕೆ ಇದೆ. ಅದು ಅದರಲ್ಲಿ ನಾನು ಕೇಳಿಲ್ಲ, ಅಮ್ಮ ಹತ್ರ ಕೇಳಬೇಕು ಅಂತಿದ್ದೆ. ಅಮ್ಮ ಹತ್ರನೇ ನಾನು ಕೇಳಿದೆ. ಅದು ಅಮ್ಮ ಶಕ್ತಿ ಪೀಠ ಒರ್ಸ್ಕೋ ಅಂತ ಹೇಳವ್ರೆ. ಅದನ್ನ ಒರ್ಸ್ಕೊಂಡ್ಮೇಲೆ ಅಮ್ಮ ಇನ್ನೊಂದು ನೆಕ್ಸ್ಟ್ ವಾರ ಹೇಳ್ತಾರೆ. ನನಗೆ ಹೇಳೋದಕ್ಕೆ ಮುಂಚೆನೆ ನನಗೆ ನಂಬಿಕೆ ಬಂದೈತೆ, ನನಗೆ ಪರವಾಗಿಲ್ಲ ಅಂತ ನನಗೆ ಅನ್ಸುತ್ತೆ, ಕೆಲಸ ಆಗುತ್ತೆ ಅನ್ಕೊಂಡಿದ್ದೀನಿ ನಾನು. ನನ್ಗೆ ಅಮ್ಮ ಪವಾಡ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನನಗೆ ಹೆಣ್ಣು ದೇವರು ಅನ್ನೋದು ಎಲ್ಲೋದ್ರೂ ನನ್ಗೆ ಆಸಕ್ತಿನಿ, ಎಲ್ಲ ನನ್ನ ನಂಬಿಕೆನೇ ಐತೆ ನನ್ಗೆ. ಎಲ್ಲೋದ್ರೂ ನೆರವೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನನ್ಗೆ. ನನ್ಗೆ ಆಗುತ್ತೆ ಅಂತ ಅವ್ರು ಹೇಳೋದಕ್ಕಿಂತ ಮುಂಚೆ ನನಗೆ ಆಗುತ್ತೆ ಅಂತ ನನಗೆ ಅನ್ಸೈತೆ ನನ್ನ ಮನ್ಸಿಗೆ. ಅಮ್ಮ ನೆರವೇರಿಸ್ತಾಳೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಬಂದ್ರೂ ಅಮ್ಮ ನೆರವೇರಿಸ್ತಾಳೆ ಅಂತ ಅವರು ಬರೋದಕ್ಕಿಂತ ಮುಂಚೆ ಅವ್ರ ಮನಸ್ಸು ಅಮ್ಮ ನೆರವೇರಿಸ್ತಾಳೆ ಅನ್ನೋ ಅಂತ ಒಂದು ಮನ್ಸಲ್ಲಿ ಇಟ್ಕೊಂಡು ಬಂದಿರ್ತಾರೆ ನೋಡಿ, ಅದು ನೆರವೇರೇ ನೆರವೇರ್ತಾರೆ. ಆ ಕಡೆ ಒಂದು ಮನ್ಸು, ಈ ಕಡೆ ಒಂದು ಮನ್ಸು, ಓ ಇಲ್ಲ ಆಗುತ್ತೋ ಇಲ್ಲೋ ಅಂತ ಅನ್ಕೊಂಡ್ ಬಂದವ್ರಿಗೆಲ್ಲ ಅದು ಆಗಲ್ಲ. ಅಮ್ಮ ಮೇಲೆ ನಂಬಿಕೆ ಇಟ್ಟು ಬಂದವ್ರಿಗೆ ಮಾತ್ರ ಇಲ್ಲಿ ಕೆಲಸ ಆಗುತ್ತೆ ಅಂತ ನನ್ಗೆ 100% ಅನ್ಸ್ತೈತೆ. ನಾನು ಎಲ್ಲ ಕಡೆ ಹೋಗಿದ್ದೀನಿ, ಟೋಕನ್ ಎಲ್ಲ ತಗೊಳವ್ರೆ. ಅಲ್ಲಿ ನಮ್ಮ ಹತ್ರನೇ ಕ್ವಶನ್ ಕೇಳ್ಬಿಟ್ಟು ಆ ಆನ್ಸರ್ ಅವರೇ ಹೇಳ್ತಾರೆ. ಆದ್ರೆ ಇಲ್ಲಲ್ಲ, ಇಲ್ಲೇ ನಮ್ಮ ಮನ್ಸಲ್ಲಿ ಏನಿರುತ್ತೈತೋ ಅದನ್ನ ಈಚೆಗೆ ತರಿಸ್ತಾರೆ. ಅವ್ರು ನಮ್ಮನ್ನ ಕೇಳ್ಬಿಟ್ಟು ಅವ್ರು ಕೇಳಲ್ಲ. ಬೇರೆ ಕಡೆ ಎಲ್ಲ ಹೋಗಿ ಏನ್ ಆಗ್ಬೇಕು ಅಂತ ಅವ್ರು ಬೇರೆಯವರು ಕೇಳ್ತಾ ಇದ್ರು ನಮ್ಮನ್ನ. ನಾವು ಕ್ವಶನ್ ಹಾಕಿದ್ಮೇಲೆ ಆ ಕ್ವಶನ್ ಅವರೇ ವಾಪಸ್ ರಿಟರ್ನ್ ಆನ್ಸರ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ನಮ್ಮ ಮನ್ಸಲ್ಲಿ ಇರೋದು ಏನೈತೋ ಅದನ್ನ ಅವರೇ ಹೇಳಿ ನಮ್ಗೆ ಬಗೆಹರಿಸ್ತಾರೆ. ಅಲ್ಲಿಗೆ ನಮಗ್ ನಂಬಿಕೆ ಬರ್ತೈತೆ. ಎಲ್ಲಾರು ಬಂದ್ರು ಜನರು ಸಹ ಇಲ್ಲಿ ಒಂದ್ ನಂಬಿಕೆಯಿಂದ ಬಂದ್ರೆ ಎಲ್ಲಾರ್ಗು ಒಳ್ಳೇದಾಗುತ್ತೆ.
ಸಿರಾ ತಾಲ್ಲೂಕು ಬರಗೂರ ಹತ್ರ ಕಾಟ್ನಹಳ್ಳಿ ಅಂತ. ನಾವು ಈ ದೇವಸ್ಥಾನಕ್ಕೆ ನಮಗೇನೋ ಕಷ್ಟ ಸುಖ ಇದ್ದು ಆ ಸುಖ ಕೊಡ್ತಾನೆ ದೈವ ಅಂತ ಬಂದಿದ್ವಿ. ಎಲ್ಲ ಬೇರೆ ಹಳ್ಳಿ ಕಡೆಲ್ಲರೂ ಬಂದು ಇಲ್ಲಿಂದ ನಮಗೆ ಕೇಳಿದ್ವಿ ಅಂತ ಕಷ್ಟ ಅಂತ ಅಲ್ಲಿಗೆ ಹೋದ್ರೆ ಪರಿಹಾರ ಆಗುತ್ತೆ ಅಂದರು. ಅದಕ್ಕೋಸ್ಕರ ದೈವ ನಂಬಿ ಬಂದ್ವಿ. ಇದು ತಪಸ್ವಿ ಮರ ಅಂತ ಇದರ ಹೆಸರು. ಈ ಮರದ ಹಿಂದೆ ಮುನಿವರ್ಯರು ತಪಸ್ಸು ಮಾಡ್ತಾಯಿದ್ರು ಅಂತ ಇದ್ರು ಕೆಳಗಡೆ ಕುತ್ಕೊಂಡು. ತಪಸ್ಸು ಮಾಡುವ ಕಾಲದಾಗೆ ಶಾನೇ ದಿನದಿಂದ ತಪಸ್ಸು ಮಾಡ್ತಿದ್ರಲ್ಲ, ಉತ್ತ ಬೆಳೀತಂತೆ ಮೇಲ್ಗಡೆ. ಉತ್ತ ಬೆಳೆದು ನಾದ ಬರದಂತೆ ಕ್ವಾಮೆ ಮೇಲೆ. ಏನು ನಾದ? ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಬರದಂತೆ. ಆ ನಾದದಲ್ಲಿ ಅವರು ವರ್ಷಕ್ಕೆ ತಪಸ್ವಿಗಳು ಎದ್ದು ಒಂದು ದಿನ ಒಂದು ಹಣ್ಣು ಬಿಡುತ್ತಂತೆ ಇದ್ರ ಮರ. ಆ ಹಣ್ಣನ್ನು ಒಂದು ವರ್ಷದಲ್ಲಿ ಅದು ಫಲಹಾರ ತಿನ್ನೋದಷ್ಟೇ. ನೂರಾರು ವರ್ಷದಿಂದ ಅಲ್ಲ, 500 ವರ್ಷದವರೆಗೂ ಇರುತ್ತೆ ತಪಸ್ವಿ ಇದು. ಇದನ್ನು ಕಡಿದ್ರೆ ಕೆಲವು ಜನ ಕಡಿದ್ರೆ ನಾನು ನೋಡಿದ್ದೀನಿ ಕಣ್ಣಿಂದ, ಅವರು ಮನ್ತಾನ್ಮೇಲೆ ಭಾಳ ತೊಂದರೆ ಹೀನವಾಗಿ ಹೋಗ್ಬಿಡ್ತು. ಈ ಕೆಲವರು ನೆಳ್ಳಡೆಯಲ್ಲಿ ಕೂಕಬೇಕಾದ್ರೆ ಯೋಚನೆ ಮಾಡ್ತಾರೆ. ಇದರಲ್ಲಿ ತಾರೆ ಮರ ಅಂತ ಒಂದು ಐತಿ. ತಾರೆ ಅಂದರೆ ಶನೇಶ್ವರನ ದೇವ್ರದ್ದು. ಇದು ತಪಸ್ವಿ ಮರ. ಜಂಬಿ ಮರ ಅಂದರೆ ಅದು ಶನೇಶ್ವರಿಗೆ, ಅರಳಿ ಮರ ಅಂದರೆ ಕೃಷ್ಣನಿಗೆ ಸೇರಿರ್ತಕ್ಕಂಥದ್ದು. ಆ ಹಾಲ್ದ ಮರ ಅಂದರೆ ಈಶ್ವರನಿಗೂ ಸೇರುತ್ತೆ, ಇನ್ನೂ ಬೇರೆಯವ್ರಿಗೂ ಸೇರುತ್ತೆ. ಈ ಬಿಲ್ಪತ್ರೆ ಮರ ಅಂದ್ರೂ ಈಶ್ವರನ ಪತ್ರೆನೇ ಅದು, ಈಶ್ವರು ಸೇರಿದ್ದು. ಹಂಗೆ ಒಂದೊಂದು ವಿಧಾನವಾದ್ದು ಒಬ್ಬೊಬ್ಬರು ನೇಮಕವಾಗಿರುತ್ತೆ. ಆ ದೃಷ್ಟಿಯಿಂದ ಇದನ್ನು ತಿಳಿದ ಮಟ್ಟ ಕೇಳಿದ್ನಿ ಸ್ವಾಮಿ.
ನಮ್ಮ ಹೆಸರು ರಾಮನಗರದಿಂದ ಬಂದಿರೋದು, ದೊಡ್ಡಮಣ್ಗೂಡು ದೊಡ್ಡ ವಿಲೇಜು.
ನಾವು ಬಂದಿರೋದು ಯಾವುದೋ ಒಂದು ಕೆಲಸ ಕಾರ್ಯಗಳಿಗಾಗಿ ಬಂದಿದ್ದೋ. ಈಗ ಒಂದು ಇದು ಬಂದಿರೋದು 5ನೇ ಸರಿ ಬಂದಿದ್ದೀವಿ. ಅಂದರೆ ನಮ್ಮ ಕಷ್ಟಗಳೆಲ್ಲ ಈಗ ಪರಿಹಾರ ಆಗಿದೆ, ಎಲ್ಲ ಒಳ್ಳೇದಾಗಿದೆ. ಈ ಕೆಲಸ ಕಾರ್ಯಗಳು ಅದೇ ರೀತಿ ಸಿಗ್ತವೆ ನಮಗೆ. ಹೆಂಗೆ ಅಮ್ಮ ಎಲ್ಲ ಒಳ್ಳೇದು ಮಾಡ್ತೈತೆ. ಹಾಗೆ ನೋಡೋಣ, ಒಂದು ಹರಕೆ ಇದೆ ಅಮ್ಮನಿಗೆ, ಅದು ಇನ್ನೊಂದು ಕೆಲಸ ಕಾರ್ಯದಲ್ಲಿ ಅದೊಂದು ಸ್ವಲ್ಪ ಈಡೇರ್ಬಿಟ್ರೆ ನಾನು ಹರಕೆ ಬಂದು ಅಮ್ಮನಿಗೆ ತಲುಪಿಸ್. ನಾವು ಕೆಲಸ ಕಾರ್ಯಗಳಿಂದಾಗಿ ಲಕ್ಷ್ಮೀ ದೇಶದಲ್ಲಿ ಫಸ್ಟ್ನೇ ವಾರಕ್ಕೂ ಈಗ 5ನೇ ವಾರಕ್ಕೂ ಸ್ವಲ್ಪ ಡಿಫ್ರೆಂಟ್ ಕಂಡಿದೆ ಸುಮ್ಮನೆ ನಿಮಗೆ ಎಲ್ಲ ಬದಲಾವಣೆ ಆಗಿದೆ. ಏನೋ ಒಂದು ತಮ್ಮ ಮನಸ್ಸಲ್ಲಿ ಪ್ರಶಾಂತ, ಎಲ್ಲ ಕೆಲಸ ಕಾರ್ಯಗಳೆಲ್ಲ ಸ್ವಲ್ಪ ಹಾಗೆ ಏನೇ ಕೆಲಸ ಮಾಡಿದ್ರು ನಮಗೆ ಕೈ ಎತ್ತಾ ಇರಲಿಲ್ಲ. ಏನೇ ಲಕ್ಷ್ಮೀ ದೇಶದಲ್ಲಿ ಬಂದಿದ್ರು ಒಂದು ಕೈ ನಿಲ್ತಾ ಇರಲಿಲ್ಲ. ಈಗ ಸ್ವಲ್ಪ ಅದೆಲ್ಲ ಬದಲಾವಣೆ ಆಗಿದೆ ನಿಮಗೆ.